ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ನಮ್ಮ ಕನ್ನಡ ನಾಡು ಅಂತಂದ್ರೆ ಹನುಮ ಜನಿಸಿದ ನಾಡು ಅಂತೇಳಿ ಇವತ್ತು ನಾವು ಇವತ್ತು ಅಂಜನಾದ್ರಿ ಅಭಿವೃದ್ಧಿಗೋಸ್ಕರ ಈ ಹಿಂದೆ ಸರ್ಕಾರ ಒಂದು ನೂರು ಕೋಟಿ ಅನುದಾನ ಕೊಟ್ಟಿತ್ತು ಅಧ್ಯಕ್ಷರೇ.
ಓಕೆ.
ಆ ನೂರು ಕೋಟಿಯಲ್ಲಿ ಸುಮಾರು ಮೂರು ಡಾರ್ಮೆಟ್ರಿ ಕೆಲಸಗಳು, ಒಂದು ಶಾಪಿಂಗ್ ಕಾಂಪ್ಲೆಕ್ಸ್, ಈ ರೀತಿ ಆ ನೂರು ಕೋಟಿ ಕೆಲಸ ನಡೀತಾ ಇದೆ. ಹೊಸದಾಗಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನೂರು ಕೋಟಿ ಅಂಜನಾದ್ರಿಗೋಸ್ಕರ ಅಂತ ಹೇಳಿ ಘೋಷಣೆ ಮಾಡಿದ್ರು. ನಮಗೆ ತುಂಬಾ ಖುಷಿ ಆಯಿತು, ಅಂಜನಾದ್ರಿಗೆ ನೂರು ಕೋಟಿ ಹಣ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು ಅಂತೇಳಿ. ಎರಡು ವರ್ಷ ಆಗಿದೆ ಅಧ್ಯಕ್ಷರೇ, ಇದುವರೆಗೂ ಆ ನೂರು ಕೋಟಿಗೆ ಸಂಬಂಧಪಟ್ಟು ಒಂದು ರೂಪಾಯಿ ಹಣ ಕೂಡ ಇವತ್ತಿಗೂ ಕೂಡ ಅಲ್ಲಿ ಬಂದಿಲ್ಲ. ಆ ನೂರು ಕೋಟಿಗೆ ಸಂಬಂಧಪಟ್ಟು ಕೆಲವೊಂದು ಯೋಜನೆಗಳನ್ನ ನಾವೇನ್ ರೂಪಿಸ್ಕೊಂಡಿದೀವಿ, ಆ ಕೆಲಸ ಪ್ರಾರಂಭೋದಕ್ಕೆ ಆಗ್ತಾನೆ ಇಲ್ಲ. ದಯಮಾಡಿ ಆ ನೂರು ಕೋಟಿ ಹಣವನ್ನ ರಿಲೀಸ್ ಮಾಡೋದಕ್ಕೆ, ಯಾಕಂದ್ರೆ ಸುಮಾರು ಎಪ್ಪತ್ತು ಎಕರೆ ಜಮೀನನ್ನ ಲ್ಯಾಂಡ್ ಅಕ್ವಿಸಿಷನ್ ಮಾಡೋದಕ್ಕೆ ಹಿಂದೆ ಸರ್ಕಾರದಲ್ಲಿ ನೋಟಿಫಿಕೇಶನ್ ಆಗಿತ್ತು ಅಧ್ಯಕ್ಷರೇ. ಅದಕ್ಕೆ ಹಣ ಇಲ್ಲ ಅಂತ ಹೇಳ್ಬಿಟ್ಟು ಆ ನೋಟಿಫಿಕೇಶನ್ ಲ್ಯಾಪ್ಸ್ ಆಗಿದೆ. ಮತ್ತೆ ಫ್ರೆಶ್ ನೋಟಿಫಿಕೇಶನ್ ನ ಜಿಲ್ಲಾಧಿಕಾರಿಗಳು ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಇನ್ನು ಇದುವರೆಗೂ ಕೂಡ ಮಾಡಿಲ್ಲ ಅಧ್ಯಕ್ಷರೇ. ಹದಿಮೂರು ನೂರ ಐವತ್ತು ಕೋಟಿಗೆ ಒಂದು ಅಂಜನಾದ್ರಿ ಅಭಿವೃದ್ಧಿಗೆ ಒಂದು ಯೋಜನೆ ರೂಪಿಸಿ ಒಂದು ಡಿ ಪಿ ಆರ್ ರೆಡಿ ಮಾಡಿ ಜಿಲ್ಲಾಧಿಕಾರಿಗಳ ಮೂಲಕ ಪ್ರವಾಸೋದ್ಯಮ ಮಂತ್ರಿಗಳಿಗೆ ನಾವು ಕಳಿಸಿ, ರಾಜ್ಯ ಸರ್ಕಾರದ ಕಡೆಯಿಂದ ನಿಮ್ಗೆ ಒಂದು ರೂಪಾಯಿ ಕೂಡ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೂ ಕೂಡ ದಯಮಾಡಿ ಹಂತ ಹಂತವಾಗಾದ್ರೂ ಕೊಡಿ, ಕೇಂದ್ರ ಸರ್ಕಾರಕ್ಕೆ ಪ್ರಪೋಸಲ್ ರೆಡಿ ಮಾಡಿ ತಾವು ರೆಕಮೆಂಡ್ ಮಾಡಿ ಕೇಂದ್ರ ಸರ್ಕಾರದಿಂದ ನಾನು ಕೈಕಾಲು ಇಟ್ಕೊಂಡು ಒಂದಿಷ್ಟು ಹಣ ತಗೊಂಡ್ ಬರ್ತೀನಿ ಅಂತ ಹೇಳಿ ಎಚ್ ಕೆ ಪಾಟೀಲ್ ರಲ್ಲಿ ಮನವಿ ಮಾಡಿದೆ. ಆ ಹದಿಮೂರು ನೂರ ಐವತ್ತು ಕೋಟಿ ಪ್ರಪೋಸಲ್ ಅವ್ರ ಕಡೆ ಬಂದು ಒಂದು ವರ್ಷ ಆಗಿದೆ, ಇದುವರೆಗೂ ಕೂಡ ಆ ಪ್ರಪೋಸಲ್ ನ ಕೇಂದ್ರ ಸರ್ಕಾರಕ್ಕೆ ಕಳಿಸುವಂತ ಒಂದು ಪ್ರಯತ್ನ ಅವ್ರು ಮಾಡಲಿಲ್ಲ. ಏನಂದ್ರೆ ಟ್ವೆಂಟಿ ಫೈವ್ ಪರ್ಸೆಂಟ್ ರಾಜ್ಯ ಸರ್ಕಾರ, ಸೆವೆಂಟಿ ಫೈವ್ ಪರ್ಸೆಂಟ್ ಕೇಂದ್ರ ಸರ್ಕಾರ ಕೊಡ್ಲಿಕ್ಕೆ ರೆಡಿ ಇದ್ದಾರೆ. ಇವಾಗ ಮುಖ್ಯಮಂತ್ರಿಗಳು ನೂರು ಕೋಟಿ ಅನೌನ್ಸ್ ಮಾಡಿದಂಗೆ ಒಂದು ವರ್ಷಕ್ಕೆ ನೂರು ಕೋಟಿ ಕೊಡ್ತಾ ಹೋದ್ರೆ ಐದು ವರ್ಷದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿ ಅಂಜನಾದ್ರಿ ಅಭಿವೃದ್ಧಿ ನಾವು ಮಾಡಿದ್ರೆ ತಮ್ಮ ಪೀರಿಯಡ್ ಅಲ್ಲಿ ಬರೋ ಎರಡೂವರೆ ವರ್ಷದಲ್ಲಿ ಖಂಡಿತವಾಗ್ಲೂ ಕೂಡ ಅಯೋಧ್ಯ ತಿರುಪತಿ ಏನಿದೆ, ಅಂಜನಾದ್ರಿ ಸಿದ್ದರಾಮಯ್ಯ ಅವರ ಸರ್ಕಾರದಲ್ಲಿ ಅವರ ಕಾಲದಲ್ಲಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಆಯಿತು ಅಂತೇಳಿ ತಾವು ಆ ಹೆಸರನ್ನ ಪಡೀಲಿಕ್ಕೆ ಆ ರಾಮನ ಆಶೀರ್ವಾದ, ಹನುಮಂತನ ಆಶೀರ್ವಾದ ತಮಗೆ ಸಿಗ್ಲಿ ಅಂತೇಳಿ ನಾನು ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಓಕೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.